ಓಂ ಶಕ್ತಿ ಮಾಲೆ ಹಾಕಿದವರಿಗೆ ಬಸ್ ವ್ಯವಸ್ಥೆ ಕಲ್ಪಿಸಿದ ಸಮೃದ್ಧಿ ಮಂಜುನಾಥ್. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ನಗರದ ಮೂವತ್ತನೇ ವಾರ್ಡಿನ ಓಂ ಶಕ್ತಿ ಮಾಲೆ ಹಾಕಿರುವ ಭಕ್ತರಿಗೆ ಬಸ್ ವ್ಯವಸ್ಥೆಯನ್ನ ಮಾಡಿದ ಸಮೃದ್ಧಿ ಮಂಜುನಾಥ್ ಶಾಸಕರಿಗೆ ಅಭಿನಂದನೆಗಳನ್ನು ತಿಳಿಸಿ ಅವರ ಪರವಾಗಿ ನೈಮಾ ಬೇಗಂ ನೌಶಾದ್ ರವರು ಮಾತನಾಡುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಓಂ ಶಕ್ತಿ ಮಾಲೆ ಹಾಕಿರುವ ಸ್ವಾಮೀಜಿಗಳಿಗೆ ಬಸ್ನ ವ್ಯವಸ್ಥೆ ಮಾಡಿಸಿದ ನಮ್ಮ ಶಾಸಕರುಗಳಿಗೆ ನೌಶಾದ್ ರವರು ಧನ್ಯವಾದಗಳನ್ನು ತಿಳಿಸಿದರು. ನಂತರ ಮಾತನಾಡಿದ ಪದ್ಮ ರಘುನಾಥ್ ಅವರು, ನಮ್ಮ ಶಾಸಕರು ನಮಗೆ ಎಲ್ಲಾ ರೀತಿಯಲ್ಲೂ ಸಹಕರಿಸಿ ಉತ್ತಮವಾದ ಕೆಲಸ ಕಾರ್ಯವನ್ನು ಮಾಡ್ತಿದ್ದಾರೆ. ಓಂ ಶಕ್ತಿ ಅಮ್ಮನವರು ಎಲ್ಲರಿಗೂ ಉತ್ತಮ ಆರೋಗ್ಯ, ಆಯುಷ್ಯ ನೀಡಿ ಕಾಪಾಡಲಿ ಅಂತ ಆ ಅಮ್ಮನವರಲ್ಲಿ ಬೇಡಿಕೊಂಡರು. ಸಂದರ್ಭದಲ್ಲಿ ನೈಮಾ ಬೇಗಂ ನೌಶಾದ್, ಜೆಡಿಎಸ್ ನಗರಸಭೆ ಸದಸ್ಯರು ಪದ್ಮ ರಘುನಾಥ್, ನಗರಸಭೆ ಸದಸ್ಯರು, ಮುಖಂಡರು, ಕಾರ್ಯಕರ್ತರು, ಓಂ ಶಕ್ತಿ ಮಾಲೆ ಹಾಕಿದ ಭಕ್ತರು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಎಲ್ಲರಿಗೆ ನಮಸ್ಕಾರ. ಇಲ್ಲಿ ನಮ್ಮ ಶಾಸಕರು ತುಂಬ ದಿವಸದಿಂದ ನಮಗೆ ಅನುಕೂಲ ಮಾಡ್ತಾ ಇದ್ದಾರೆ. ಓಂ ಶಕ್ತಿ ಬಸ್ಸು ನಮಗೆ ಕಳಿಸ್ತಾ ಇದ್ದಾರೆ. ಅವ್ರಿಗೆ ನಾವು ದ ಎಲ್ಲರ ಪರವಾಗಿ ಧನ್ಯವಾದ ಮಾಡ್ತಾ ಇದ್ದೀವಿ. ದೇವರು ಅವ್ರಿಗೆ ಇನ್ನೂ ಒಳ್ಳೇದು ಮಾಡಲಿ. ನಮಗೆ ವರ್ಷ ವರ್ಷ ಇಲ್ಲಿ ಬಸ್ಗಳಿಗೂ ಕಳಿಸ್ಕೊಡ್ತಾ ಇದ್ದಾರೆ. ಒಳ್ಳೆ ಶಾಸಕರು, ಒಳ್ಳೆ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ನಮಗೆ ಮೊನ್ನೆ ಅಭಿವೃದ್ಧಿಗೆ ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ಮೈನಾರಿಟೀಸ್ ಫಂಡ್ನಲ್ಲಿ ನಮಗೆ ತುಂಬ ಅನುಕೂಲ ಮಾಡಿ ಕೊಡ್ತಾ ಇದ್ದಾರೆ. ಇನ್ನೂ ಫಂಡ್ ಬಂದಿಲ್ಲ, ಬಂದರೆ ನಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅಂತ ನಮಗೆ ಒಂದು ಮಾತು ಕೇಳಿ ಅವರು ಅವ್ರ ಎಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದ ಮಾಡ್ತಾ ಇದ್ದೀವಿ ನಾವು. ನಮ್ಮ ವಾರ್ಡ್ನಲ್ಲಿ ಎರಡು ಬಸ್ ಕಳಿಸ್ತಾ ಇದ್ದಾರೆ.
ಎಷ್ಟು ವರ್ಷ ಇದೆ?
ಒಂದು ಅವ್ರು ಗೆದ್ದಿದ್ದಾವಾಗ್ಲಿಂದ ನಮಗೆ ಅವ್ರ ಮುಂಚೆನಿಂದ ಕಳಿಸ್ತಾ ಇದ್ದಾರೆ.
ಅದಕ್ಕಿಂತ ಮುಂಚೆಯಿಂದಾನೆ.
ವಾರ್ಡ್ ನಂಬರ್ ಮೂವತ್ತು, ನೈಮಾ ಬೇಗಮ್ ಅಂತ ನಮ್ಮ ಮಿಸ್ಸಸ್ ಸದಸ್ಯ.
ಓಂ ಶಕ್ತಿ, ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮೂವತ್ತನೇ ವಾರ್ಡಿನ ನೈಮಾ ಬೇಗಂ ಅವರು ಬಂದು ನಮ್ಮ ಶಾಸಕರನ್ನ ಕೇಳಿ ಈಗ ನಮ್ಮ ವಾರ್ಡಲ್ಲಿ ಓಂ ಶಕ್ತಿ ಕಳಿಸ್ತಾ ಇರ ಅಂತ ಹೇಳಿದಾಗ ಹಿಂದೂ ಮುಂದೆ ನೋಡಿದೆ, ಎಷ್ಟು ಬಸ್ ಬೇಕು ಅಂತ ಹೇಳಿದ್ರು. ಅಣ್ಣ ನಮ್ಗೆ ಎರಡು ಬಸ್ ಸಾಕು ಅಂತ ಹೇಳಿದ್ರೆ ಸರಿ ಆಯ್ತಪ್ಪ ಅಂತ ಹೇಳ್ಬಿಟ್ಟು ಎರಡು ಬಸ್ಸನ್ನು ಕಳ್ಸ್ಕೊಟ್ಟಿದ್ದಾರೆ. ಇದೇ ರೀತಿ ವರ್ಷ ವರ್ಷನೂ ಕಳ್ಸ್ಕೊಡ್ತಾ ಇದ್ದಾರೆ ಅವರು. ಅವ್ರು ಇನ್ನ ಇದೇ ರೀತಿ ಇನ್ನ ಉನ್ನತ ಮಟ್ಟಕ್ಕೆ ಬೆಳೆದು ಇನ್ನ ಜನಸೇವೆ ಮಾಡೋದಕ್ಕೆ ಇನ್ನ ಹೆಚ್ಚಿನ ಅನುಕೂಲ ಮಾಡ್ಕೊಳ್ಬೇಕಂತೇಳಿ ಆ ದೇವರಲ್ಲಿ ಪರಿಸುತ್ತಾ ಆ ಓಂ ಶಕ್ತಿ ದೇವರು ಅವ್ರಿಗೆ ಆಶೀರ್ವಾದ ಎಲ್ಲ ಕೊಟ್ಟು ಇನ್ನ ಉನ್ನತ ಮಟ್ಟಕ್ಕೆ ಬೆಳೆದು ನೆಕ್ಸ್ಟ್ ನಮ್ಮ ಇದಕ್ಕೆ ಮಿನಿಸ್ಟರ್ ಆಗಿ ಬಂದು ನಾವು ಇನ್ನ ನಮ್ಗೆ ಇನ್ನೂ ಹೆಚ್ಚಿನ ಅನುಕೂಲ ಮಾಡ್ಬೇಕಂತ ನಾವು ಆಶಿಸ್ತೀವಿ. ಅಂಥವ್ರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ನಾವು ಒಂಥರ ಪ್ರೌಡ್ ಆಗಿ ಫೀಲ್ ಆಗ್ತೀವಿ. ಯಾಕಂದ್ರೆ ಯಾರೇ ಶಾಸಕರಾದ್ರೂ ಸಹ ಎಲೆಕ್ಷನ್ ಟೈಮಲ್ಲಿ ಬರ್ತಾ ಇದ್ರು, ಹೋಗ್ತಾ ಇದ್ರು. ಈ ರೀತಿಯಲ್ಲಿ ಯಾರು ಸಹ ಸೇವೆ ಮಾಡ್ಕೊಂಡ್ ಬರ್ತಾ ಇಲ್ಲ. ಆದ್ರೆ ಮಂಜಣ್ಣವರು ಸತತವಾಗಿ ಎಲೆಕ್ಷನ್ ಗೆಲ್ಲಿ ಸೋಲ್ಲಿ, ಸೋತಾಗೂ ಸಹ ಸೇವೆ ಮಾಡ್ಕೊಂಡ್ ಬಂದು ಈ ಗೆದ್ದಾಗೂ ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಆ ಅವ್ರ ತಾಯಿಯ ಆಶೀರ್ವಾದ ಹಂಗಿರ್ಬೇಕು, ಇದು ಅವ್ರ ತಾಯಿ ಓಂ ಶಕ್ತಿ ಹೋಗ್ ಬರ್ಬೇಕಂತ ತುಂಬಾ ಆಸೆ ಇಟ್ಕೊಂಡಿರುತ್ತೆ. ಅವ್ರನ್ನ ಪ್ರತಿಯೊಬ್ಬ ಓಂ ಶಕ್ತಿಯಲ್ಲಿ ಅವ್ರ ತಾಯಿ ನೋಡ್ತಾರೆ ಅವರು. ಅಂಥವ್ರು ನಮ್ಮ ಶಾಸಕರಾಗಿರೋದಕ್ಕೆ ನಮ್ಗೆ ಹೆಮ್ಮೆ ಇದೆ, ಪ್ರೌಡು. ನಾವೆಲ್ಲ ತುಂಬಾ ಸಂತೋಷದಿಂದ ಅಂಥವ್ರ ಜೊತೆ ಕೆಲಸ ಮಾಡೋದಕ್ಕೆ ಇಚ್ಛೆ ಪಡ್ತೀವಿ. ಇಷ್ಟು ಹೇಳ್ತಾ ಇನ್ನ ನಮ್ಮ ಜೆ ಡಿ ಎಸ್ನ ಮುಖ್ಯ ಹಿರಿಯ ಮುಖ್ಯವಾದಂಥ ನಾಗರಾಜಣ್ಣವರು, ಶ್ರೀನಿವಾಸ ರೆಡ್ಡಣ್ಣವರು, ನೆಲ್ಲೂರು ರಘಣ್ಣರವರು, ಇನ್ನ ತುಂಬಾ ಮಂದಿ ಇದ್ದಾರೆ. ಅವ್ರು ಬೇರೆ ಬೇರೆ ಕಾರ್ಯಗಳಿಂದ ಬರೋಕ್ಕಾಗಿಲ್ಲ. ಜೆ ಡಿ ಎಸ್ ದೊಡ್ಡ ದಂಡೇ ಇದೆ. ಎಲ್ಲ ಕಡೆನೂ ಹಿಂಗೆ ಪ್ರತಿಯೊಂದು ದಿವಸನೂ ಸಹ ನೂರು ಬಸ್ ಮೇಲೆ ಕಳಿಸ್ತಾ ಇದ್ದಾರೆ. ಕಮ್ಮಿ ಅಂದ್ರೆ ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ಜನ ಮುಳಬಾಗಿಲು ತಾಲೂಕಿನ ಹೆಣ್ಮಕ್ಳು ಎಲ್ಲರೂ ಸೇರಿ ಹೋಗಿ ಓಂ ಶಕ್ತಿನ ದರ್ಶನ ಪಡ್ಕೊಳ್ತಾ ಇದ್ದಾರೆ. ಅವರೆಲ್ಲ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.